ಹುಟ್ಟು ನಿಶ್ಚಿತ, ಸಾವು ಖಚಿತ. ಈ ಮಧ್ಯದಲ್ಲಿ ನಾವು ಎಷ್ಟು ದಿನ ಬದುಕ್ತೀವೋ ಆ ಬದುಕನ್ನು ಸಾರ್ಥಕವಾಗಿಸ್ಕೊಂಡಿರುವಂಥ ನಮ್ಮ ಮೇಷ್ಟ್ರಿಗೋಸ್ಕರ ಇವತ್ತು ಇಷ್ಟೊಂದು ಕಣ್ಣೀರಿಡ್ತಾರೆ ಅಂದರೆ.
ಅವರು ಮಕ್ಕಳಂತೂ ತುಂಬ ಇಷ್ಟಪಟ್ಟಿದ್ರು. ನಾವು ಅಣ್ಣ ತಂಗಿ ಥರ ಇದ್ವಿ ಸರ್. ಮಕ್ಕಳೆಲ್ಲ ತಂದೆ ಮಕ್ಕಳ ಥರ ಇದ್ದರು ಸರ್ ಸ್ಕೂಲಲ್ಲಿ.
ಜ್ಞಾನ ದೇಗುಲ, ಕೈ ಮುಗಿದು ಒಳಗೆ ಬನ್ನಿ ಅಂತ ನಮಗೆ ಸ್ವಾಗತ ಮಾಡ್ತಿರುವುದು ಜನತಾ ಪ್ರೌಢಶಾಲೆ. ಇಲ್ಲಿ ಸಾವಿರಾರು ಮಕ್ಕಳು, ಸಾವಿರಾರು ಮಕ್ಕಳೇನು ಲಕ್ಷಾಂತರ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೊಳ್ಳೆ ಹುದ್ದೆಯನ್ನು ಅಲಂಕರಿಸಿ ಅವರ ಜೀವನವನ್ನು ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಈ ಶಾಲೆಯಲ್ಲಿ ಒಬ್ಬ PT master ಇದ್ದರು. PT ಹೇಳ್ಕೊಡ್ತಿದ್ದ PT master Vadagur ಗೇಟಲ್ಲಿ ಅಪಘಾತಕ್ಕೆ ಒಳಗಾಗಿ ವಿಧಿವಶರಾಗಿದ್ದಾರೆ. ಇವತ್ತು ಶಾಲೆ ಬೆಕೋ ಅಂತ ಇದೆ. ಇಲ್ಲಿ ಶಾಲೆಗೆ ಇವತ್ತು ರಜಾ ಕೊಟ್ಟಿದ್ದಾರೆ. ಸ್ಕೂಲ್ ಓಪನ್ ಇದ್ದಿದ್ರೆ ಮಕ್ಕಳು ಇಲ್ಲಿ ಕಿಕ್ಕಿರಿದು ತುಂಬಿರ್ತಾಯಿದ್ರು. ಜಿ ರಾಮಕೃಷ್ಣಪ್ಪ PT ಮೇಷ್ಟ್ರು ಇನ್ನಿಲ್ಲ. ಶಾಲೆ ಒಳಗೆ ಹೋಗೋಣ, ಯಾರಿದ್ದಾರೋ ನೋಡ್ಕೊಂಡು ಬರೋಣ. ಜನತಾ ವಿದ್ಯಾಸಂಸ್ಥೆ ಲಕ್ಷಾಂತರ ಮಕ್ಕಳಿಗೆ ಈ ವಿದ್ಯಾ ಕೇಂದ್ರ ಒಳ್ಳೆ ಎಜುಕೇಷನ್ ಕೊಟ್ಟು ಮಕ್ಕಳಿಗೆ ದಾರಿದೀಪವಾಗಿದೆ. ಕೋಲಾರದಲ್ಲಿ ಒಂದು 10 ವರ್ಷದಿಂದ ಈ ಕಡೆ ದೊಡ್ಡ ದೊಡ್ಡ ಸ್ಕೂಲುಗಳು, ಹೆಸರಾಂತ ಸ್ಕೂಲುಗಳು ಬಂದಿದ್ದಾವೆ. ಒಳ್ಳೊಳ್ಳೆ ಶಿಕ್ಷಣ ಮಾಧ್ಯಮಗಳೀಗ ತೆರೆದಿದ್ದಾರೆ. ಆದರೆ ಮೊದಲು ಒಂದು 20 ವರ್ಷದ ಹಿಂದೆ ಇದೇ ಪ್ರಮುಖ ಕೇಂದ್ರವಾಗಿತ್ತು. ಈ ಶಾಲೆಯಲ್ಲಿ ಓದಿದ ಮಕ್ಕಳು ನಿಮಗೆ ಆವಾಗಲೇ ಹೇಳಿದಂತೆ ಒಳ್ಳೊಳ್ಳೆ ಹುದ್ದೆಗೆ IPS, IAS ಎಷ್ಟೆಲ್ಲ ಮಕ್ಕಳಿಗೆ ಅನುಕೂಲ ಮಾಡಿದೆ ಈ ಶಾಲೆ ಅಂದರೆ. ಈ ಶಾಲೆಯಲ್ಲೇ ಪಾಠ PT ಮಾಡ್ತಾಯಿದ್ದ PT ಮೇಷ್ಟ್ರು ಈಗ ಇನ್ನಿಲ್ಲ. ನಾವು ಅವ್ರ ಹಳ್ಳಿಗೆ ಹೋಗೋಣ, ದೊಡ್ಡಹಳ್ಳಿಗೆ ಹೋಗ್ಬಿಟ್ಟು ಅವ್ರ ಮನೆ ಹತ್ರ PT master ಮನೆಗೆ ಹೋಗಿ ಅಲ್ಲಿ ನೋಡ್ಕೊಂಬರೋಣ ಹೆಂಗೆಂಗಿದೆ ಅಲ್ಲಿ ವಾತಾವರಣ ಎಲ್ಲ ಅಂತ. ಮಾಸ್ಟ್ರ್ ಬಗ್ಗೆ ಕೇಳೋಣ. ನನ್ನ ಮಗಳು ಪ್ರಿಯಭಾಷಿನಿ ಅಂತ ಅದೇ ಸ್ಕೂಲಲ್ಲಿ ಓದಿದ್ದು. RK ಮೇಷ್ಟ್ರು ಹೆಂಗೆ ಮಕ್ಕಳ ಜೊತೆಲಿ ಇರ್ತಾಯಿದ್ರು ಅಂತ ನೇರವಾಗಿ ಮಕ್ಕಳ ಹತ್ರನೇ ತಿಳ್ಕೊಳ್ಳೋಣ. ಅಮ್ಮ, RK ಮೇಷ್ಟ್ರು ನಿಮ್ಮ ಜೊತೇಲಿ ಹೆಂಗಿರ್ತಾಯಿದ್ರು?
ಆ ಸರ್ ಖುಷಿ ಖುಷಿಯಾಗಿ ನಮ್ಗೆ ಏನು ಬೇಕಾದರೂ ಅದು ಹೇಳ್ಕೊಟ್ಟು ನಮ್ಮ ಜೊತೆ ತಮಾಷೆ ಮಾಡಿಕೊಂಡು ಇರ್ತಾಯಿದ್ರು.
ಹೌದಾ? ನೀವು ಟೂರ್ಗೆಲ್ಲ ಹೋಗಿದ್ರಲ್ಲ, ಅವಾಗ ನಿಮ್ಮ ಜೊತೆಲಿ ಸಾರ್ ಇದ್ರಲ್ಲ, ಯಾವಾಗ ಹೆಂಗೆಲ್ಲ ನಿಮ್ಮನ್ನು ನೋಡ್ಕೋತಾಯಿದ್ರು?
ಆವಾಗ ಸರ್ರು ತಗುಲಿದ್ರೆ ಯಾಕಮ್ಮ ತಗುಲ್ಸ್ಕೊಂಡೆ ಎಲ್ಲ ಕೇಳ್ತಾರೆ. ನಮ್ಮನ್ನು ಅಂದರೆ ಒಂದು ಸ್ವಂತ ಮಕ್ಳ ಥರ ನೋಡ್ಕೊತಾರೆ ಸರ್.
ಆಮೇಲೆ ನೀನು ಹೇಳ್ದಲ್ಲ, ಮ್ಯಾಮ್ಸ್ ಎಲ್ಲ ಇರಲಿಲ್ಲ, ನಮ್ಮನ್ನು ಸಾರ್ ನಮ್ಮನ್ನೇ ನೋಡ್ಕೊಂಡಿದ್ದು ಅಂತ ಹೇಳ್ದಲ್ಲ ಪಿಕ್ಟೂರಲ್ಲಿ.
ಆವಾಗ ಮ್ಯಾಮು ಅಂದರೆ ನಾವೆಲ್ಲೋ ಹೋಗ್ತಾ ಇದ್ದಾಗ ನಾನು ಅಂದರೆ ಗ್ರೂಪ್ ಮಾಡಿದರು. ಅವಾಗ ಸರ್ ನಮ್ಮದು ಗ್ಯಾಂಗ್ ಲೀಡರು. ಆವಾಗ ಸಿಕ್ಸ್ತು, ಫೋರ್ತು ಮತ್ತು ಫಿಫ್ತ್ ಒಂದು, ಸಿಕ್ಸ್ತು ಸೆವೆಂತು ಒಂದು ಹಂಗಿತ್ತು. ಅವಾಗ ಸರ್ ನಮ್ಗೆ ನೋಡ್ಕೊತಾ ಇದ್ದರು.
ಸರೇ ನೋಡ್ಕೊತಾ ಇದ್ರು, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರಲ್ಲ ಸರು. ಸೊ ಮಕ್ಕಳು ಹಿಂಗೆ ಇವಾಗೂ ನೆನಪು ಮಾಡ್ಕೊತಾರೆ ಸಾರ್ ಬಗ್ಗೆ. ಮೇಷ್ಟ್ರಿಗೆ ಇಲ್ಲಿ ಆಕ್ಸಿಡೆಂಟ್ ಆದಾಗ ಯಾರೂ ಇರಲಿಲ್ಲ, ನೀವು ಇರಲಿಲ್ವಾ? ಇವರು ಇರಲಿಲ್ಲ, ಅಂಗಡಿಯವರು ಯಾರೂ ಇರಲಿಲ್ಲ ಅಂತೆ. ಹೆಂಗಾಯ್ತು ಏನಾಯಿತು ಅಂತ ಹೇಳೋರು ಒಬ್ಬರು ಇಲ್ದಿರಾಗೋಗ್ಬಿಟ್ಟಿದ್ದಾರೆ. ನಿನ್ನೆ ಆಕ್ಸಿಡೆಂಟ್ ಆದಾಗ ನೀವು ಇರಲಿಲ್ವಾ ಇಲ್ಲಿ?
ನಮ್ಮ ಮಾವ ಆಕ್ಸಿಡೆಂಟ್ ಆಗಿ ತೀರೋಗಿದ್ರು, ನಾವು ಅಲ್ಲಿಗೆ ಹೋಗಿದ್ವಿ ವಾಕಿಂಗ್.
ಓ, ಇವ್ರ ಮಾವು, ನಿಮ್ಮ ಅವರು ಆಕ್ಸಿಡೆಂಟ್ ಆಗಿದೆ ಎಲ್ಲಿ, ಹೆಂಗೆ?
ಅಲ್ಲಿ ಅವ್ರ ಆಂಧ್ರ ಅವ್ರದ್ದು.
ಆಂಧ್ರ ಅವ್ರದ್ದು. ಅದಕ್ಕೆ ಈ ಪೂರ್ತಿ ಕಾಂಪ್ಲೆಕ್ಸ್ ಏನಿದೆ ಎಲ್ಲ ಅಂಗಡಿಗಳು ಕ್ಲೋಸ್ ಆಗೋಗ್ಬಿಟ್ಟಿತ್ತು. ಅದರಿಂದ ನಿನ್ನೆ ಮೇಷ್ಟ್ರಿಗಾಗಿದ್ದ ಘಟನೆ ಯಾರ ಹತ್ರನ ಕೇಳಿದ್ರು ನಮಗೇನು ಮಾಹಿತಿ ಸಿಗ್ತಾನೇ ಇಲ್ಲ. ಇವತ್ತು ಹೆಂಗಾಯ್ತು ಏನಾಯಿತು ಅಂತ ಯಾರನ್ನ ಕೇಳೋಕ್ಕೂ ಗೊತ್ತಾಗ್ತಾ ಇಲ್ಲ. ಇವಾಗ ಯಾರಿಗೆ ಗೊತ್ತಿದೆ ಯಾರಿಗೆ ಗೊತ್ತಿದೆ ಅಂತ ಹುಡುಕ್ತಾ ಇದ್ದಾಗ ಒಬ್ರು ಹೇಳಿದ್ರು, ರಾಜಣ್ಣ ಅಂತ ಒಬ್ರು ಇದ್ದಾರೆ, ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅವ್ರ ಹತ್ರ ಇದ್ದು ಅವ್ರನ್ನ ಕೇಳಿ ಗೊತ್ತಾಗುತ್ತೆ ಅಂದರು. ನಾನು ರಾಜಣ್ಣನ ಹುಡ್ಕೊಂಡು ಹೋಗಿದ್ದೀನಿ. ಇವಾಗ ಮೇಷ್ಟ್ರಿಗೆ ಏನು ಒಂದು ಅಪಘಾತ ಆಯಿತು, ಆ ಸ್ಥಳದಲ್ಲಿ ನಮ್ಮ ರಾಜಣ್ಣ ಅಂತ ಒಬ್ಬರು ಇದ್ದಾರೆ, ಆ ಸ್ಥಳದಲ್ಲಿ ಆ ಸಮಯಕ್ಕೆ ಇದ್ರಂತೆ. ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಹೆಂಗಾಯಿತು ಈ ಘಟನೆ ಅಂತ. ನೇರವಾಗಿ ಆ ಸ್ಥಳದಲ್ಲಿ ಇದ್ದಂಥ ಸ್ಥಳ ಪ್ರತ್ಯಕ್ಷವಾಗಿ ಕಂಡಂಥ ರಾಜಣ್ಣ ಅವ್ರ ಹತ್ರ ಕೇಳೋಣ. ರಾಜಣ್ಣ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹೆಂಗಾಯಿತು ರಾಜಣ್ಣ ಅವರೇ, ಏನು ಇದ್ರ ಬಗ್ಗೆ?
ಸರ್, ನಮಗೆ ಅವ್ರಿಗೆ ಡಿಫ್ರೆನ್ಸು ಒಂದು ಸುಮಾರು ಒಂದು ಎಷ್ಟಡಿ, ಒಂದು 150 ಅಡಿ ಇರ್ಬೋದು, 150 ಅಡಿ 200 ಅಡಿ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ನಾವು ಆ ಕಡೆ ನಮ್ಮದು ಬಿಲ್ಡಿಂಗ್ ಅದು ನೀರು ಹಾಕ್ಬಿಟ್ಟು ರೋಡಲ್ಲಿ ಟರ್ನ್ ಮಾಡಿಕೊಂಡು ಗಾಡಿ ಟರ್ನ್ ಮಾಡಿ ಹಿಂಗೆ ಹಿಂಗೆ ಬರ್ತಾಯಿದ್ದೀನಿ.
ಹ್ಞೂ
ಬರೋ ಒಳಗೆ ಲಾರಿ ಕೆಳಗಿದ್ದಾರೆ ಅವರು.
ಹಾಂ
ಲಾರಿ ಟರ್ನಿಂಗ್ ಲಾರಿ ಹಿಂಗೆ ಬಂದರೆ ಲಾರಿ ಕೆಳಗಿದ್ದಾರೆ. ನಾನು ಇಲ್ಲಿಂದ ಅಲ್ಲಿ ಏ ಏ ಏ ಅಂತಾನೇ ಇದ್ದೀನಿ. ಸುಮಾರು ಒಂದು 200 ಒಂದು ಅಡಿ ಡಿಫ್ರೆನ್ಸು.
ಹ್ಞೂ
ಏ ಏ ಏ ಅಂತಾನೆ ಇದ್ದೀನಿ ನಾನು. ಅವನು ಲಾರಿ ಟರ್ನ್ ಮಾಡಿ ಬರ್ತಾಯಿದ್ದಾನೆ. ಯಾರು ಏನು ನಮ್ಮ ಥರ ಫಿಲಿಮಲ್ಲಿ ಇದಾದ ಯಾವುದೋ ಈ ಫಿಲಿಮಲ್ಲಿ ನೋಡ್ತಾರಲ್ಲ ಅರ್ಜೆಂಟ್, ಆ ಥರ ಶಾಕ್ ಆಗೋಯ್ತು ನನಗೆ. ಏನಪ್ಪ ಹಿಂಗೆ
ಅಂದರೆ ರೋಡ್ ಕಡೆಯಿಂದ ಬರ್ತಾ, ರೋಡಲ್ಲೇ ಬರ್ತಾ ಇದ್ದಾನಾ ಹೆಂಗೆ?
ಸಾರ್, ಇದು ಗಾಡಿ ಈ ಕಡೆಯಿಂದನೇ ಈ ಕಡೆಯಿಂದ ಈ ಕಡೆ ಈ ಹುಡುಗರು ಗಾಡಿನೂ ಈ ಕಡೆಯಿಂದ ಬರ್ತಾ ಇದ್ದಾನೆ, ಹುಡುಗರ ಕಡೆಯಿಂದ ಬರ್ತಾ ಇದ್ದಾನೆ.
ಯಾವ ಕಡೆಯಿಂದ? ವಡ್ಗೂರು ಕಡೆ, ವಡ್ಗೂರು ಕಡೆಯಿಂದ ಬರ್ತಾ ಇದ್ದಾನೆ. ಹ್ಞೂ
ಇವರು ಸಾರು ಯಾವ ಕಡೆಯಿಂದ ಬಂದಂತ ಗೊತ್ತಿಲ್ಲ, ಬಟ್ಟು ಲಾರಿ ಕೆಳಗಿದ್ದಾರೆ ಬರೋ ಒಳಗಡೆ.
ಓ, ನೀವು ಬರೋ ಕೆಳಗಡೆ ರಾಜಣ್ಣ ಕೆಳಗಡೆ ಸಿಕ್ಕಾಕೊಂಬ.
ನಾನು ಬರೋ ಒಳಗೆ ಲಾರಿ ಕೆಳಗೆ ಇವರು ಗಾಡಿ ಗಾಡಿ ಎಲ್ಲ ಐತೆ, ಲಾರಿ ಕೆಳಗೆ ಇವ್ರು ಇದ್ದಾರೆ. ಅಲ್ಲಿ ನೋಡಿ, ಯಾರಾದ್ರೂ ಆಗಲಿ, ಏ ಏ ಏ ಏ ನೋಡು, ಈ ಗಾಡಿ ಕೆಳಗೆ ಯಾವುದೋ ವೆಹಿಕಲ್ ಸಿಕ್ಕೋದು ಅಂತ ಹಿಂಗೆ ಅಂತಾನೆ ಇದ್ದೀನಿ ಅವ್ನಿಗೆ.
ಹ್ಞೂ ಹ್ಞೂ
ಅವ್ನು ಹಿಂಗೆ ಅಂತಾನೆ ನಾವು ನೋಡಿ ಅವರು ಸಡನ್ನಾಗಿ ಅಂದಮೇಲೆ ಅವನು ಅಲ್ಲೇ ಬ್ರೇಕ್ ಆಗ್ಬಿಟ್ಟು ಹಿಂಗೆ ಕ್ಲೀನಾಗಿ ನೋಡ್ಬಿಟ್ಟಿದ್ದೆ. ಇಳಿದ್ಬಿಟ್ಟು ಎಸ್ಕೇಪ್. ನಾವು ಅವ್ನ ಬಾಡಿ ಪಾಪ ಅವ್ರು ಎತ್ಕೊಂಬಂದು ಅಲ್ಲಿ ನಿಲ್ಲಿಸಿ ಅವ್ರಿಗೆ ನೀರು ಹಾಕಿ ಅವ್ರನ್ನ ಅರ್ಜೆಂಟ್ ಆಂಬುಲೆನ್ಸ್ ಮಾಡ್ತೀರಿ, ಆಂಬುಲೆನ್ಸ್ ಫೋನ್ ಮಾಡಿದರೆ ಅವರು ಇನ್ನೂ ಅರ್ಧ ಗಂಟೆ ಆಗುತ್ತೆ, ಗಂಟೆ ಆಗುತ್ತೆ ಅಂದರು. ಆಮೇಲೆ ನಮ್ಮ ಟೈಮ್ ಏನೋ ಅಲ್ಲಿ ಸರಿ ಆ ಕಡೆ ಮುಂದಕ್ಕೆ ಯಾವುದೋ ಒಂದು ಚಿಕ್ಕ ಆಂಬುಲೆನ್ಸ್ ಬಂದು ನಿಲ್ಲಿಸ್ಬಿಟ್ಟು ಅಲ್ಲಿ ಒಂದಕ್ಕೇನೋ ಅವನು ಹೋಗ್ತಾಯಿದ್ದ, ಅವ್ನು ಓಡೋದೆ ಹೋಗಿದ್ದ, ಅವ್ನು ಎಳ್ಕೊಂಬಂದೆ. ಏ ಬಾಪ ಹಿಂಗೆ ಅರ್ಜೆಂಟು ಅಂತ ಹೇಳ್ಬಿಟ್ಟಿದ್ದೆ.
ಹ್ಞೂ
ಅವನು ಬಂದು ಹಂಗೆ ಇಟ್ಟು ಹಂಗೆ ಇತ್ತು ಒಳಗಡೆ ಎತ್ತಾಕ್ಬಿಟ್ಟು ಸರಿ ಅವರು ತಮ್ಮ ಅಂತ ಯಾರೋ ಗಾಡಿಯಲ್ಲಿ ಬರ್ತಾಯಿದ್ರು, ಅವ್ರ ಚಿಕ್ಕಪ್ಪ ಮಗನ ದೊಡ್ಡನಹಳ್ಳಿಯವರು.
ಹ್ಞೂ
ಅವನು ಹಿಂಗೆ ಹೇಳ್ದೆ, ಅವ್ನು ಅಣ್ಣ ನಮ್ಮ ಅಣ್ಣನಣ್ಣ ಅಂತ ಗಾಡಿಯಾಗ ತಳ್ಳಿಬಿಟ್ಟು ಅವ್ನು ಹಾಕಿ ಪಾಪ ಅರ್ಜೆಂಟ್ ಏನು ಒಳ್ಳೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹಂಗೆ ಆ ಆಂಬುಲೆನ್ಸಲ್ಲಿ ಹಾಕಿ ಕಳಿಸಿದ್ರೆ. ಬಟ್ ವ್ಯಕ್ತಿ ಮಾತ್ರ ನಂಬರ್ 1 ಸರ್. ಯಾಕಂದರೆ ಇಡೀ ನಮ್ಮ ಈ ಕಡೆಯೆಲ್ಲ ನಮ್ಮ ಸ್ಟೂಡೆಂಟು ಓದಿದ್ದಾರೆ, ಎಷ್ಟು ಒಳ್ಳೆಯವರು ಅಂದರೆ ಅಷ್ಟು ಒಳ್ಳೆಯವರು ಅವರು.
ಹ್ಞೂ ಹ್ಞೂ
ಅವ್ರು ನೋಡಿ ಹೆಲ್ಮೆಟ್ ಆಗದೆ ಅವರು ಗಾಡಿ ಓಡಿಸಲ್ಲ ಅವರು.
ಹ್ಞೂ
ಎಷ್ಟಾದರೂ ಹೆಲ್ಮೆಟ್ ಆಗದೆ ಅವ್ರ ಗಾಡಿನೇ ಇದ್ದವರು ನಾನು ನೋಡಿಲ್ಲ. ನೋಡ ಹೆಲ್ಮೆಟ್ ಕೂಡ ನೋಡ ಲಾರಿ ಕೆಳಗೆ ಬಿದ್ದೈತೆ, ಗಾಡಿ ಲಾರಿ ಕೆಳಗೆ ಐತೆ.
ಹ್ಞೂ
ಇವರು ಗಾಡಿ ಬಂದು ಮೇಲೆ ಹಿಂಗೆ ಹತ್ಸ್ಬಿಟ್ಟು ಅವನ ಮೇಲೆ ಗಾಡಿ ಮುಂದಿನ ಚಕ್ರ ಹತ್ಬಿಟ್ಟೈತೆ, ಎದೆ ಮೇಲೆ ಹಿಂಗೆ ಹತ್ತಿ ಹಿಂಗೆ ಹಿಂಗೆ ಸೈಡಲ್ಲಿ ಹಿಂಗೆ ಹಾಕಿ ಹಿಂಗೆ ಬಂದ್ಬಿಟ್ಟೈತೆ.
ಹ್ಞೂ ಗಾಡಿ ಹತ್ಸ್ಬಿಟ್ಟಾನೆ. ಚಕ್ರಗಳು ಎದೆ ಮೇಲೆ ಮುಂದಿನ ಚಕ್ರ ಹಾಕ್ಬಿಟ್ಟಿದೆ.
ಮುಂದಿನ ಚಕ್ರ ಹತ್ಬಿಟ್ಟೆ, ಅವನು ನೋಡ್ಕೊಂಡಿಲ್ಲ.
ಅವ್ನು ನೋಡ್ಕೊಂಡೇ ಇಲ್ಲ ಗಾಡಿಯವನು.
ಅವ ಅಲ್ಲಿಂದ ಅಷ್ಟು ದೂರದಲ್ಲಿ ಇಲ್ಲ ಅಂತಾನೆ ಅವಾಗ ಬ್ರೇಕ್ ಹಾಕಿ ಅವ್ನು ಕ್ಲೀನಾಗಿ ಹೇಳಿದ, ಅವ್ನು ಕ್ಲೀನಾಗಿ ಈ ಕಡೆಯಿಂದ ನೋಡ್ತಾ ಇದ್ದಾನೆ ಅವನು.
ಹ್ಞೂ
ಅಷ್ಟು ಇದರಲ್ಲಿ ಬಿಟ್ಬಿಟ್ಟು ಓಡೋಗಿದ್ದಾರೆ ಅವರು.
ಅಂದರೆ ಹಿಂದಿನ ಚಕ್ರ ಏನು ಎಕ್ಕಿಲ್ಲ ಅವ್ರ ಮೇಲೆ, ಮುಂದಿನ ಚಕ್ರ ಎದೆ ಮೇಲೆ ಹಾಕ್ಬಿಟ್ಟೆ.
ಇಲ್ಲ ಸರ್, ಮುಂದಿನ ಚಕ್ರ ಅಲ್ಲೇ ತಗೊಂಡೈತೆ ಸರ್.
ಹಾಂ ಹಾಂ ಫೋಟೋ ಇಟ್ಕೊಂಡಿದ್ದೀರಂತೆ.
ನೋಡಿ ಫೋಟೋ ಇಟ್ಕೊಂಬಂದಿನಿ ನೀವು ನೋಡಿ ಯಾವ ಥರ ಐತೆ ಗಾಡಿ ಅಂತೇಳಿ.
ಹ್ಞೂ ಓ, ಇವಾಗ ಇದು ಬ್ರಿಡ್ಜ್ ಮಾಡ್ತಾಯಿದ್ದಾರೆ. ನಿಮಗೇನು ಆ ಬ್ರಿಡ್ಜಿಂದ ಏನು ಉಪಯೋಗ?
ಅಯ್ಯೋ ತುಂಬ ಸರ್, ಒಂದು 5 ವರ್ಷ ಆಗೈತೆ ಬಿಟ್ಟು ಸ್ಟಾರ್ಟಾಗಿ.
ಹ್ಞೂ
5 ವರ್ಷದಿಂದ ಸರಿಯಾಗಿ ಕೆಲಸನೇ ಮಾಡ್ತಾಯಿಲ್ಲ ನೋಡಿ. ಆ ಕಡೆ ಬರೋರು ಹಿಂಗೆ ಬರ್ತಾರೆ, ಹೆವಿ ಟ್ರಾಫಿಕ್, ಈ ಕಡೆ ಬರೋರು ಹಿಂಗೆ ಹೋಗ್ತಾರೆ. ಎಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಸ್ಪೇಸ್ ಆಗ್ಬಿಟ್ಟೈತೆ ಈಗ. ಎಷ್ಟು ಜನ ಬೀಳ್ತಾರಲ್ಲ ಡೈಲಿಯಲ್ಲಿ.
ಯೋಗ ಬೀಳ್ತಾ ಇರ್ತಾನೆ.
ಅಯ್ಯೋ ಸರ್, ಯಾಕಂದರೆ ಊರೊಳಗಡೆ ಬರೋರು ಹಿಂಗೆ ಹೋಗ್ಬೇಕು, ಆ ಕಡೆಯಿಂದ ಬರೋನು ಹಂಗೆ ಬರಬೇಕು. ಹೆವಿ ಟ್ರಾಫಿಕ್ಕು, ಎರಡೂ ಕಡೆ ಊರು ದಾರಿ ಚಿಕ್ಕದಲ್ಲ, ಟರ್ನ್ ಆಗಬೇಕು.
ದಾರಿ ಚಿಕ್ಕದು,
ಅಲ್ಲಿ ದಾರಿ ಕೊಟ್ಟದ್ದು ಇಷ್ಟೇ. ಅದು ಇದನ್ನು ಆಗ್ಬಿಟ್ಟಿದ್ರೆ ನಮ್ಗೆ ಟೆನ್ಷನ್ ಇರ್ತಲ್ಲ.
ಬ್ರಿಡ್ಜ್ ಆಗೋಗ್ಬಿಟ್ಟಿದ್ರೆ ದೊಡ್ಡ ವೆಹಿಕಲ್.
ಎಷ್ಟು ಬ್ರಿಡ್ಜ್ ಆಗ್ಬಿಟ್ಟಿದ್ರೆ ಏನು 5-6 ವರ್ಷದಿಂದ ಇವಾಗ ನೋಡಿ ಈಗ ಕಟ್ಟಿದ್ದಾರೆ. ಇನ್ನದು ಮಣ್ಣು ಮಾಡಿದ್ರೆ ತುಂಬಿಸೋ ಒಳಗೆ ಮತ್ತೆ ಇನ್ನೊಂದು ಇನ್ನೂ ಎಷ್ಟು ವರ್ಷ ಆಗುತ್ತೆ ಹೇಳೋಕ್ಕಾಗಲ್ಲ.
ಹ್ಞೂ ಇನ್ನೂ ಎಷ್ಟು ವರ್ಷ ಆಗುತ್ತೇನೋ.
ತುಂಬ ಇದೊಂದೇ ಅಲ್ಲ, ಮೊನ್ನೆ ಎಷ್ಟು ಇದಾಗೈತೆ ಗೊತ್ತಾ, ಎಷ್ಟು ಜನ ಬೀಳ್ತಾರೆ ಹೇಳ್ತಾರೆ ಅದೇ ಜಾಗದಲ್ಲೇ, ಅಷ್ಟು ಡೇಂಜರ್
ನಮ್ಮ ಮೇಷ್ಟ್ರ ಬಗ್ಗೆ ಹೇಳೋದ ಸರ್, ಅವರ ಹೆಂಗೆ ಮನುಷ್ಯ?
ಸರ್. ಮೇಷ್ಟ್ರು ತುಂಬ ಒಳ್ಳೆಯವರು ಸರ್ ಅವರು.
ಹ್ಞೂ
ಅವ್ರ ಬಗ್ಗೆ ಹೇಳೋಷ್ಟೇ ಇಲ್ಲ. ಒಬ್ಬ ಹೆಣ್ಣು ಮಗು ದಾರಿಯಲ್ಲಿ ಹೋಗ್ತಾರೆ, ಕುಲ್ಸ್ಕೊಂಡು ಕರ್ಕೊಂಡೋಗಿ ಸ್ಕೂಲ್ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾಯಿದ್ರು.
ಹ್ಞೂ
ಯಾರೇ ಒಂದು ಸಮಸ್ಯೆ ಅಂತಂದರೆ ಅವ್ರು ಬಂದು ಅವ್ರನ್ನ ಅಷ್ಟು ಇದು ಮಾಡ್ಬಿಟ್ಟು ಅವ್ರು ಸ್ಕೂಲ್ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಕ್ಕಳೇ ಏನೋ ಮನೇಲಿ ಇದ್ದೋಗ್ಬಿಟ್ರೆ ಯಾಕಿದ್ದು ಇದು ಬರೋದು, ಅವ್ರಿಗೆ ಅಷ್ಟು ಬುದ್ಧಿ ಮಾತು ಹೇಳಿ ಕರ್ಕೊಂಡೋಗಿ ಸ್ಕೂಲಲ್ಲಿ ಇದು ಮಾಡ್ಕೊಂಬರ್ತಾರೆ. ತುಂಬ ಒಳ್ಳೆಯವ್ರು ಬಿಡಿ, ಅವ್ರ ಬಗ್ಗೆ ಹೇಳೋದಲ್ಲ ನಾವು.
ಹ್ಞೂ
ಅಷ್ಟು ಒಂದು ಮನುಷ್ಯ ಅದೇನೋ ಟೈಮ್ ಏನೋ ಭಗವಂತನವ್ರಿಗೆ ನಿಜವಾಗಲೂ ನನಗಂತ ಕಣ್ಣಲ್ಲಿ ನೀರು ಬಂದ್ಬಿಡ್ತಾವ್ರು ನೆನ್ನೆ ನೋಡಿದ್ರೆ. ಅಷ್ಟು ಒಳ್ಳೆಯವರು ಬಿಡಿ ಅವರು. ನಮಗೆ ಅಂಥ ಮೇಷ್ಟ್ರು ಸಿಗಲ್ಲ, ಯಾಕಂದರೆ ಮಕ್ಕಳು ಅದಲ್ಲ, ಅಂಥ ಮೇಷ್ಟ್ರು ಸಿಗಲ್ಲ ನಮಗೆ.
ಮೇಷ್ಟ್ರನ್ನ ಕಳ್ಕೊಂಡು ಇವರೆಲ್ಲ ಇವತ್ತು ಕಣ್ಣೀರು ಹಾಕ್ತಾಯಿದ್ದಾರೆ. ಹಲವಾರು ಜನ ಭಾವುಕರಾಗಿದ್ದಾರೆ ಇವತ್ತು. ಎಷ್ಟು ಜನ ಮನುಷ್ಯ ಎಷ್ಟು ದಿನ ಬದುಕಿದ್ರೆ ತಾನೆ, ಒಳ್ಳೆ ಮನುಷ್ಯ ಅಂತ ಸ್ವಲ್ಪ ದಿನ ಬದುಕಿದ್ರೆ ಸಾಕು. ಇವರೆಲ್ಲ ಇವತ್ತು ಮೇಷ್ಟ್ರ ಹೊಗಳಿಕೆಗೆ ನೋಡಿ ಎಷ್ಟು ಜನ ಸೇರಿದ್ದಾರೆ. ಮೇಷ್ಟ್ರ ಒಂದು ಇಷ್ಟು ಜನ ಮೇಷ್ಟ್ರಿಗೆ ತುಂಬಾ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದಂಥ ಇವೆಲ್ಲ ಇವತ್ತು.
ಮೇಷ್ಟ್ರಿಗೋಸ್ಕರ ಇವತ್ತು ಕೇಳೋಣ ಬನ್ನಿ. ಮೇಷ್ಟ್ರು ಹೆಂಗೆ ಸ್ವಾಮಿ? ನಮಸ್ಕಾರ.
ನಮಸ್ಕಾರ.
ಮೇಷ್ಟ್ರು ಹೆಂಗೆ ಸ್ವಾಮಿ, ನಮ್ಮ ಏನು ಆಯಿತು, ಹೆಂಗಾಯ್ತು ಇದು ಘಟನೆ ಬಗ್ಗೆ ಏನು?
ನಿನ್ನೆ ಸ್ಕೂಟ್ರನ್ನ ಗಾಡಿನಾಗ ಹೋಗಿರೋದು ಊರ ಕಡೆಯಿಂದ ಹುಡುಗರ ಗೇಟ್ಗೆ.
ಹ್ಞೂ ಹ್ಞೂ ಹ್ಞೂ
ಹೋದಾಗಲೂ ಹಿಂದ್ಗಡೆ ಟಿಪ್ಪರ್
ಹಿಂದ್ಗಡೆಯಿಂದ ಟಿಪ್ಪರ್ ಬಂದು.
ಬಂದು ಸೈಡ್ಗೆ ಹೋದಾಗ ಟಿಪ್ಪರ್ ಬಂದು ಸೈಡಲ್ಲಿ ಬಂದು ಹೊಡೆದಿರೋದು ಹುಡುಗರಿಗೆ.
ಹ್ಞೂ ಎಷ್ಟು ಜನ ಕಣ್ಣೀರು ಹಾಕ್ತಾಯಿದ್ದಾರೆ, ಎಷ್ಟೊಂದು ಜನ ಸೇರಿದ್ದಾರೆ, ಇನ್ನೂ ಹಲ್ವಾರು ಜನ. ಸರ್, ನಮ್ಮ ರಾಮಕೃಷ್ಣ ಮೇಷ್ಟ್ರ ಬಗ್ಗೆ ಏನು ಹೇಳ್ತೀರಿ? ಹೆಂಗೆ ಸರ್ ಅವ್ರ ವ್ಯಕ್ತಿತ್ವ ಹೆಂಗಿತ್ತು?
ಉತ್ತಮವಾದಂಥ ವ್ಯಕ್ತಿತ್ವ. ಒಂದು ಶಾಲೆಯಲ್ಲಿ ಅವರು ದೈಹಿಕ ಶಿಕ್ಷಕರಾಗಿ ಎಲ್ಲ ಮಕ್ಕಳು ಒಳ್ಳೆಯ ಒಂದು ಸುದೃಢವಾದಂಥ ಒಂದು ಮಾರ್ಗ, ಒಳ್ಳೆಯ ಒಂದು ಮನಸ್ಥಿತಿಯಲ್ಲಿ ಅವರು ಕಲಿಸ್ತಾ ಇದ್ದರು.
ಹ್ಞೂ ಹ್ಞೂ
ಅಚಾನಕ್ಕಾಗಿ ಅಪಘಾತದಿಂದ ತೀರ್ಕೊಂಡಿದ್ರು.
ನೋಡಿ, ಎಲ್ಲರ ಮುಖದಲ್ಲೂ ಆ ಒಂದು ಛಾಯೆ ಕಾಣಿಸ್ತಾ ಇದೆ, ಕಣ್ಣೀರು. ಜನಗಳು ಮೇಷ್ಟ್ರ ಬಗ್ಗೆ ಏನೇನು ಹೇಳ್ತಾರೆ ನೋಡಿ, ಏನು ಆಗಿದೆ ಇಲ್ಲಿ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಮ್ಮ ಮಕ್ಕಳು ನಿಮ್ಮ ಶಾಲೆಯಲ್ಲೇ ಓದ್ತಾಯಿದ್ರು. ನಮ್ಮ ಮಕ್ಕಳು ತುಂಬ ಒಳ್ಳೆಯ ಅಭಿಪ್ರಾಯ.
ಓ, ಪ್ರಿಯಾ ಭಾಷಿಣಿ ಅವರ ಪೇರೆಂಟ್
ಪ್ರಿಯ ಭಾಷಿನಿ ಅವರಪ್ಪ. ಹೆಂಗೆ ಮೇಡಮ್ ಮೇಷ್ಟ್ರು ಹೆಂಗಿದ್ರು ನಿಮ್ಮ ಜೊತೆಲ್ಲ?
ಸರ್. ತುಂಬ ಒಳ್ಳೆಯವರು, ಮಕ್ಕಳಂತೂ ತುಂಬ ಇಷ್ಟಪಟ್ಟಿದ್ರು. ನಾವು ಅಣ್ಣ ತಂಗಿ ಥರ ಇದ್ವಿ ಸರ್. ಮಕ್ಕಳೆಲ್ಲ ತಂದೆ ಮಕ್ಕಳ ಥರ ಇದ್ರು ಸರ್ ಸ್ಕೂಲಲ್ಲಿ. ತುಂಬ ಒಳ್ಳೆಯವರು. ಊಟ ಮಾಡಿಕೊಂಡು ಮಗಳು ಮೊಮ್ಮಗನು ಬರ್ತಾ ಇದ್ದಾರೆ, ಕೀ ಕೊಟ್ಬಿಟ್ಟು ಬರ್ತೀನಿ, ನನ್ನ ಹತ್ರ ಕೀ ಇದೆ ಅಂತ ಮನೆಗೆ ಬಂದು ವಾಪಸ್ ಬರುವಾಗ ಈ ಥರ ಆಗಿದೆ ಸರ್.
ಕೀ ಕೊಡೋಕೆ ಬರ್ತಾ ಇದ್ದಿದ್ದು ಅವಾಗ ಹಂಗಾಗಿದೆ.
ಹೌದು ಸರ್, ಮನೆಗೆ ಮಗಳು ಮೊಮ್ಮಗಳು ನಿನ್ನೆ ತಾನೇ ಹಾಸ್ಪಿಟ್ಲಿಂದ ಬಂದೆ ಡೆಲಿವರಿ ಆಗಿ, ಅದಕ್ಕೆ ನನ್ನ ಹತ್ರನೇ ಇದೆ, ಕೊಟ್ಬಿಟ್ಟು ಬರ್ತೀನಿ ಅಂತ
ಹ್ಞೂ ಹ್ಞೂ ಆ ಕೀ ಕೊಡೋ ಅಷ್ಟರಲ್ಲಿ ಈ ಘಟನೆ ಆಗೋಗ್ಬಿಟ್ಟಿತ್ತು.
ಬಂದು ಮತ್ತೆ ರಿಟರ್ನ್ ಬರ್ದಿದೆ ಸರ್ ಸ್ಕೂಲಿಗೆ. ಬರುವಾಗ ವಡಗೂರು ಗೇಟಲ್ಲಿ ಅಲ್ಲಿ ಅವ್ರು ನಿಲ್ಸ್ಕೊಂಡಿದ್ದು ಗಾಡಿ. ಇವರು ಸಾಮಾನ್ಯ ಫಾಸ್ಟಾಗಿ ಹೋಗೋ ವ್ಯಕ್ತಿನೇ ಅಲ್ಲ, 30-35 ಕಿಲೋಮೀಟರ್ ಸ್ಪೀಡಲ್ಲಿ ಅಷ್ಟೇ ಸರ್ ಹೋಗೋದವರು.
ಹ್ಞೂ ಹ್ಞೂ ಹ್ಞೂ
ಹೈವೇ ಅಂದರೆ ಒಂದು 40ರಿಂದ 45 ಕಿಲೋಮೀಟ್ರ್ ಅಷ್ಟೇ. ತುಂಬ ಸಮಾಧಾನದ ವ್ಯಕ್ತಿ ಅಂತ, ಆ ಥರ ವ್ಯಕ್ತಿನೇ ಅಲ್ಲ. ಹಂಗೆ ಬರುವಾಗ ಅವ್ನು ನಿಲ್ಸ್ಕೊಂಡಿದ್ದು ಟಿಪ್ಪರ್ ಗಾಡಿ ನಿಲ್ಸ್ಕೊಂಡಿದ್ದಾನಲ್ಲ ಅಂತ ಇವರು ಸೈಡಲ್ಲಿ ಬಂದವ್ರೆ, ಸಡನ್ನಾಗಿ ತಿರ್ಸ್ಬಿಟ್ಟು ಅವ್ರಿಗೆ ಹೋಗೋಕೆ ಜಾಗ ಇಲ್ಲ ಸರ್.
ಹ್ಞೂ
ಹಂಗೆ ಕೆಳಗೆ ಸಿಕ್ಕಾಕೊಂಡ್ಬಿಟ್ಟು ಒಂದೇ ಸತಿ ಹಿಂಗೆ ಹಾಕ್ಬಿಟ್ಟಿದ್ರು.
ಇದು ಜನಗಳು ಇವತ್ತು ಮೇಷ್ಟ್ರನ್ನ ಅಗಳಿಸ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ ಇವರೆಲ್ಲನೂ. ಇವಾಗ ಮೇಷ್ಟ್ರು ವಿಧಿವಿಧಾನಗಳಂತೆ ಕೊನೆಯ ದರ್ಶನಕ್ಕಾಗಿ ಹೋಗ್ತಾ ಇದ್ದಾರೆ ಜನ ಎಲ್ಲ.
ಹಾಂ, ರಾಮಕೃಷ್ಣ ಅವರ ಮೇಷ್ಟ್ರು ತಂಗಿಯವರಿದ್ದಾರಂತೆ. ಅಮ್ಮ ನಮಸ್ಕಾರ ಅಮ್ಮ. ಹೆಂಗಾಯ್ತಮ್ಮ ಈ ಘಟನೆ ಎಲ್ಲ? ಏನು ಇವರೆಲ್ಲ? ನೀವು ಯಾವ ಊರಲ್ಲಿರೋದು?
ನಿನ್ ನಮ್ಮದು ಬೆಸ್ತರಳ್ಳಿ ಸರ್. ನಾವು ಇಲ್ಲಿ ನಮ್ಮ ಕಸಿನ್ ಬ್ರದರ್ ಅವರು ನಮ್ಮನ್ನು ಅಲ್ಲಿಗೆ ಕೊಟ್ಟಿರೋದು.
ಬೆಸ್ತರಳ್ಳಿಯಲ್ಲಿ ಇದ್ದೀರಾ? ಹಾಂ.
ನಾವೆಲ್ಲ ಒಟ್ಟು ಕೂಡು ಕುಟುಂಬ ಇದ್ವಿ. ತುಂಬ ಸರಳ ಜೀವಿ ಅವರು.
ಹ್ಞೂ
ಯಾವಾಗೂ ನಗು ಮುಖನೇ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ನಮಗೆಲ್ಲ ಏನಾದ್ರು ಡೌಟ್ಸ್ ಇದ್ದರೆ ಓದೋವಾಗೆಲ್ಲ ಹೇಳ್ತಿದ್ರು, ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಿದ್ರು. ಯಾವಾಗೂ ಒಳ್ಳೇದನ್ನೇ ಎಲ್ಲರಿಗೂ ಬಯಸ್ತಿದ್ರು. ನಮ್ಮೂರಿಗೂ ಬೇಕಾದಷ್ಟು ಸತಿ ಬಂದಿದ್ದಾರೆ.
ನಾವು ಚಿಕ್ಕ ಮಕ್ಳಿದ್ದಾಗಿಂದನೂ ಒಂದು ದಿವಸ ಸಿಟ್ಟು ಮಾಡ್ಕೊಂಡಿರೋದು ನಾವೆಲ್ಲೂ ಯಾವತ್ತೂ ಕಂಡಿಲ್ಲ ಸರ್.
ಹಿಂಗಾಗ್ಬಾರ್ದಾಗಿತ್ತು,
ಅದೇ
ಹಿಂಗಾಗ್ಬಾರ್ದಾಗಿತ್ತು. ದೇವರು ಜಾಸ್ತಿ ದುಃಖಕರ ಸಂಗತಿ ಸರ್ ಇದಂತೂ.
ಅದೇ ಹೇಳ್ತಾರೆ ಅಮ್ಮ, ಒಳ್ಳೆಯವ್ರನ್ನ ಬೇಗ ಕರ್ಸ್ಕೊಂಬಿಡ್ತಾನೆ ಅಂತ ಬಿಟ್ಟು. ಇವಾಗ ನಮ್ಮ ಮೇಷ್ಟ್ರು
ತುಂಬ ಅವರು ಬೇರೆ, ಮಗಳು ಬೇರೆ ಇವಾಗ ಡೆಲಿವರಿ ಆಗಿದೆ, ಆ ಥರದಲ್ಲಿ ಒಬ್ಬೇ ಮಗಳು, ಅವಳನ್ನು ತುಂಬ ಮುದ್ದಾಗಿ ಚೆನ್ನಾಗಿ ಸಾಕಿದ್ರು. ಇನ್ನು ಅವ್ರ ಮೊಮ್ಮಗು ಜೊತೆ ಇನ್ನೂ ಒಂದಷ್ಟು ವರ್ಷ ಸೇವೆ ಸಲ್ಲಿಸ್ಬೇಕಾಯ್ತು ಮಕ್ಕಳ ಜೊತೆ, ನಮ್ಮೊಟ್ಟಿಗೇನು ಇರಬೇಕಾಗಿತ್ತು ಅಂತ ನಮಗೆ ಖುಷಿ ಇತ್ತು.
ಹ್ಞೂ ಹ್ಞೂ ಮಕ್ಕಳ ಜೊತೆಯಲ್ಲಿ ಇರಬೇಕಾ
ಆ ದೇವರು ಇದೊಂದು
ಇನ್ನೂ ಆಸೆ ಐತೆ.
ನಿನ್ನೆ ಅಂತೂ ನಮ್ಗೆ ರಾತ್ರಿ ಎಲ್ಲ ನಾನು ಅಯ್ಯೋ ಅದು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಸರ್ ನಮಗೆ.
ದುಃಖಕರ. ಇವಾಗೂ ಅವ್ರ ಮುಖ ನೋಡಿದ್ರೆ ದೇವರು ಅವ್ರ ನಗು ಮುಖನ ಕಿತ್ಕೊಂಡಿಲ್ಲ ಅನ್ನೋದೊಂದು ಸಮಾಧಾನ.
ನನ್ಗೆ ಅಲ್ಲಿ ಹಾರ ಹಾಕೋಕೆ ಹೋಗಿ
ಆ ಮುಖಕ್ಕೇನೂ ಆಗಿಲ್ಲ, ಆ ಬಾಡಿ ಪಾರ್ಟ್ಸ್ಗೆ ಏನಾಗಿದೆಯೋ.
ನಾನು ಬರಬೇಕು ಬಂದಿದ್ದೀನಿ ಅಷ್ಟೇ.
ಹ್ಞೂ
ಅವ್ರ ಮುಖ ನಾನು ಅಲ್ಲಿ ಸಹ ನಾನು ನೋಡಲಿಲ್ಲ. ನಾನು ಹಾರ ಜಸ್ಟ್ ಹಂಗೆ ಹೊಡ್ಬಿಟ್ಟೆ ನಾನು.
ತುಂಬ ದುಃಖ ಆಗುತ್ತೆ ಸರ್.
ಇವಾಗೂ ನನ್ನ ಮುಖ ನೋಡಲಿಲ್ಲ. ಇವಾಗ ಅದಕ್ಕೆ ಲಾಸ್ಟ್ ಲಾಸ್ಟ್ ಎಲ್ಲ ಮಣ್ಣು ಹಾಕಿದ್ಮೇಲೆ ನಾವು ಕರ್ತವ್ಯ ಮಾಡಬೇಕು ಅಂತ
ಅದಕ್ಕೆ ಲಾಸ್ಟಲ್ಲಿ ಹೋಗ್ತಾ ಇದೀವಿ
ಮಕ ನೋಡೋಕ್ಕಾಗಲ್ಲ ಅಂತೇಳಿ ನೀವು ನೋಡ್ಕೊಂಡು.
ಮರಿಬಾರ್ದು, ಅವ್ರು ಸತ್ತಿದ್ದಾರೇನೋ ಮರಿಬಾರ್ದು ಅಂತ.
ನಮ್ಗೆ ಅವ್ರ ನಗು ಮುಖ ಅಷ್ಟೇ ಸರ್ ನೆನಪು ಬರೋದು.
ಹಾಂ, ದೊಡ್ಡಪ್ಪ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ ಅವರೇ, ನಮ್ಮ ಮೇಷ್ಟ್ರ ಬಗ್ಗೆ ನಿಮ್ಗೇನು ಗೊತ್ತು?
ಹಾಂ
ನಮ್ಮ PT ಮೇಷ್ಟ್ರ ಬಗ್ಗೆ?
ಹಾಂ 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 ತುಂಬ ಒಳ್ಳೆಯವ್ರು ಸರ್, ತುಂಬ ಒಳ್ಳೆಯವರು.
ಹ್ಞೂ
ಅಂಥ ಮೇಷ್ಟ್ರು ನಮ್ಗೆ ಸಿಕ್ಕೋದಿಲ್ಲ. ನಾವು ದಾರಿಯೊಳಗೆ ಹೋಗ್ತಾ ಬರ್ತಾ ಡೈಲಿ ನೋಡ್ತಾ ಇದ್ದೀವಿ.
ಹಾಂ,
ತುಂಬ ಒಳ್ಳೆ ಜನ.
ಗಾಡೀಲಿ ಹೋಗುವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರಾ?
ಹೌದೌದು, ನಮ್ಮನ್ನು ಕರ್ಕೊಂಡು ಹೋಗೋರು. ಪ್ರತಿಯೊಬ್ಬರನ್ನ ಯಾರನ್ನೂ ಬಿಟ್ಟು ಹೋಗ್ತಾ ಇರಲ್ಲ,
ಹಾಂ, ದಾರೀಲಿ ಹೋಗುವಾಗ ಕರ್ಕೊಂಡು ಹೋಗ್ತಾಯಿದ್ರು, ಬರುವಾಗ
ಬರೋ ಕರ್ಕೊಂಡು ಬರ್ತಾ ಇದ್ರು.
ತುಂಬ ಒಳ್ಳೆ ಮನುಷ್ಯ ಅನ್ಸ್ಕೊಂಡಿದ್ರು.
ಒಳ್ಳೆ ಮನುಷ್ಯ, ಏನು ಬೇರೆ ಕೆಟ್ಟ ಅಭ್ಯಾಸವೂ ಇಲ್ಲ ಅವ್ರ ಹತ್ರ ನೋಡಿದೆ. ತುಂಬ ಒಳ್ಳೆಯವರು.
ಇವತ್ತು ಮೇಷ್ಟ್ರ ಮನೆ ಸುತ್ತಕದ ಛಾಯೆ ಆವರಿಸ್ಕೊಂಡಿದೆ. ಈ ಮನೆ ಮುಂದೆ ನಗ್ನಗ್ತಾ ಓಡಾಡ್ತಾ ಇದ್ದ ಜನಗಳು, ಈ ಮನೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಇವತ್ತು ಮೇಷ್ಟ್ರು ದೊಡ್ಡಮ್ಮ ಇದ್ದಾನಂತೆ.
ನೀನು ನೋಡುವ, ನೀನು ಇವಾಗಿನ ಬಂದಿದ್ದ?
ಅಮ್ಮ, ಮೇಷ್ಟ್ರ ದೊಡ್ಡಮ್ಮ ನೀನು, ಹೆಂಗಮ್ಮ ಮೇಷ್ಟ್ರು ಹೆಂಗೆ?
ಇಲ್ಲ. ದೊಡ್ಡಮ್ಮನು ಮೇಷ್ಟ್ರ, ದೊಡ್ಡಮ್ಮನು.
ನನ್ನ ಅವರು ಅಕ್ಕ ತಂಗಿ ಮಗನು.
ತಂಗಿ ಮಗನು ಒಳ್ಳೆ ಮನುಷ್ಯ ಅಲ್ಲಮ್ಮ.
ನಾನು ಒಳ್ಳೆಯವನು,
ಒಳ್ಳೆ ಮನುಷ್ಯನಾಗಿದ್ದಕ್ಕೆ ಮತ್ತೆ.
ಇವತ್ತು ಹಿಂಗೆ ಆಗೋಗ್ಬಿಟ್ಟಿದೆ.
ಒಳ್ಳೆ
ಮೇಷ್ಟ್ರು ಇವತ್ತು ಇಲ್ದಿರ ಈ ಮನೆ ಸೂತ್ಕದ ಛಾಯೆಯಿಂದ ಆವರಿಸಿದೆ. ಮೇಷ್ಟ್ರು ಇಲ್ಲೇ ಇರ್ತಾ ಇದ್ದಿದ್ದಮ್ಮ?
ಒಳ್ಳೆಯವನು.
ಅದು ಅದು ಆ ಮನೆ.
ಆ ಮನೆ, ಆ ಕಡೆ ಮನೆನಾ?
ಆ ಕಡೆ ಮನೆ.
ಹ್ಞೂ.
ಮಾಡಿರಲಿಲ್ಲ ಅದು ಅವ್ರ ಮನೆ.
ಹ್ಞೂ ಹ್ಞೂ ಇಲ್ಲಿ ಯಾರು ಇರ್ತಾಯಿದ್ರು?
ಅದು ಯಾರು ಇರ್ತಾರೆ ನಮ್ಮ ಇವಾಗ? ಇಲ್ಲಿ ಎಲ್ಲ ಕೂಡದಾಗಿದ್ವಿ.
ಹ್ಞೂ ಹ್ಞೂ
ಇವಾಗ ಬೇರೆ ಬೇರೆ ಹೋದ್ವಿ.
ಕೂಡದಲ್ಲಿ ನಿಮ್ಗೇನಾಗಬೇಕು?
ಮಗನಾಗಬೇಕು.
ನಿಮಗೂ ಮಗನಾಗಬೇಕಾ?
ಹ್ಞೂ, ನನ್ನ ಮೈದ ಮಗನೇ ಅಯ್ಯಪ್ಪನ.
ಹ್ಞೂ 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 ಹ್ಞೂ. ಓಹೋ, ನಿಮ್ಮ ಮೈದ ಮಗನು.
ನಾವೆಲ್ಲ 40 ಇದ್ವಿ ಒಂದು ಕೂಡ.
40 ಈ ಮನೇಲಿದ್ರಾ?
ಹ್ಞೂ.
ಇದು ಆ ಕಾಲದ ಹಳೆ ಮನೆ. ಈ ಮನೆಯಲ್ಲೇ ಮೇಷ್ಟ್ರು ವಾಸವಾಗಿದ್ದಿದ್ದು ಮೊದಲು, ಆಮೇಲೆ ಹೊಸ್ದಾಗಿ ಕಟ್ಕೊಂಡು ಬೇರೆ ಬೇರೆ ಕಡೆ ಹೋಗಿದ್ದಾರೆ. ನೋಡಿ, ಇದು ಹಳೆ ಮನೆ, ಸುಮಾರು ಒಂದು 100 ವರ್ಷ. ಅಮ್ಮ, ಈ ಮನೆ ಒಂದು 100 ವರ್ಷದ ಮನೆನಾ ಇದು?
ಹ್ಞೂ.
ಮೇಷ್ಟ್ರು ಅವರು ಕುಟುಂಬ ದೊಡ್ಡ ಕುಟುಂಬ, ದೊಡ್ಡ ಕುಟುಂಬದಲ್ಲಿ ಇಲ್ಲಿದ್ದರು.
ಬೇರೆ ಬೇರೆ ಬಂದ್ರ.
ಇವಾಗ ಅವ್ರದ್ದು ಮನೆ ಬೇರೆ ಕಡೆ ಇದೆಯಂತೆ. ದೇವ್ರ ಲೋಕಕ್ಕೆ ಸೇರಿಕೊಂಡಿದ್ದಾರೆ. ಇದಕ್ಕೆ ಹೇಳೋದು, ಎಷ್ಟು ದಿನ ಬದುಕಿದ್ರೇನು, ಒಳ್ಳೆಯವನಾಗಿ 2 ದಿನ ಬದುಕಿದ್ರೆ ಸಾಕು ಅಂತ. ಆ ಒಳ್ಳೆತನ ಏನಿದೆ ಅದು ನಮ್ಮ ಜೊತೇಲಿ ಬರುತ್ತೆ. ನಾವು ಸತ್ತೋದಾಗ ನಮ್ಮನಿಗೆ ಕಣ್ಣೀರಿಡೋಂಥವ್ರು ನಾವು ಒಳ್ಳೆ ಕೆಲಸ ಮಾಡಿದ್ರೇ ಕಣ್ಣೀರಿಡ್ತಾರೆ ಮತ್ತು ನೆನೆಸ್ಕೊತಾರೆ. ನಾವು ಕೆಟ್ಟ ಕೆಲಸ ಮಾಡಿ ಸತ್ತೋಗ್ಬಿಟ್ರೆ ಜನ ಕೆಟ್ಟ ಮನುಷ್ಯ ಅಂತ ಬೈತಾರೆ, ಶಾಪ ಹಾಕ್ತಾರೆ. ಹುಟ್ಟು ನಿಶ್ಚಿತ, ಸಾವು ಖಚಿತ. ಈ ಮಧ್ಯದಲ್ಲಿ ನಾವು ಎಷ್ಟು ದಿನ ಬದುಕ್ತೀವೋ ಆ ಬದುಕನ್ನು ಸಾರ್ಥಕವಾಗಿಸ್ಕೊಂಡಿರುವಂಥ ನಮ್ಮ ಮೇಷ್ಟ್ರಿಗೋಸ್ಕರ ಇವತ್ತು ಇಷ್ಟೊಂದು ಕಣ್ಣೀರಿಡ್ತಾರೆ ಅಂದರೆ, ನಾವು ಬದುಕುವಷ್ಟು ದಿನವೇ ಒಳ್ಳೆಯ ರೀತಿಲಿ ಬದುಕಬೇಕು ಅಂತ ಮೇಷ್ಟ್ರು ಬದುಕಿದ್ದಾಗೂ ಪಾಠ ಮಾಡ್ತಾಯಿದ್ರು. ಈಗ ಅವರು ಕಣ್ಣು ಮುಚ್ಚಿದಾಗೂ ಅದನ್ನು ನಮಗೆ ಪಾಠ ಮಾಡಿದ ರೀತಿಯೇ ಇದೆ. ಇದಾಗಿತ್ತು ನಮ್ಮ ಮೇಷ್ಟ್ರು ನಮ್ಮನ್ನು ಅಗಲಿ, ನಮ್ಮನ್ನು ಬಿಟ್ಟು, ನಮ್ಮನ್ನೆಲ್ಲ ದುಃಖದಲ್ಲಿ ಬಿಟ್ಟೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಓಂ ಶಾಂತಿ ಶಾಂತಿ ಶಾಂತಿ.